ಜುಲೈ 13ರಂದು ಕಲಬುರಗಿಯ ಸಾರ್ವಜನಿಕ ಉದ್ಯಾನವನದಲ್ಲಿ ಅಹಿಂದ ಚಳವಳಿ ಕಲಬುರಗಿ ಜಿಲ್ಲಾ ಶಾಖೆಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗುವುದು ಎಂದು ಅಹಿಂದ ಚಳವಳಿ ಸಂಘಟನೆಯ ಸಂಚಾಲಕ ತಿಪ್ಪಣ್ಣ ಒಡೆಯರಾಜ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲಾ ಮಟ್ಟದ ಸಂಚಾಲಕರ ಆಯ್ಕೆಯಾಗಿದ್ದು ನನ್ನನ್ನು ಕಲಬುರಗಿ ಜಿಲ್ಲಾ ಸಂಚಾಲಕನನ್ನಾಗಿ ಆಯ್ಕೆ ಮಾಡಿದ್ದಾರೆ. ಸಮುದಾಯದಲ್ಲಿ ಅನ್ಯಾಯ.
ಹಿಂದುಳಿದ ವರ್ಗಗಳದ್ದು ಯಾವುದೋ ಸಮುದಾಯಗಳು ಬರ್ತಾವೆ, ಅದರಲ್ಲಿ ಎಲ್ಲ ಸಮುದಾಯದ ಜಾತಿವಾರು ಆ ಸಮುದಾಯದ ಒಂದು ಸದಸ್ಯನನ್ನು ಮುಖ್ಯವಾಗಿ ಹಿತಚಿಂತಕನಾಗಿರಬೇಕು ಆ ಸಮುದಾಯದ್ದು. ಅಂಥವ್ರಿಗೆ ನಾವೇನು ಮಾಡ್ತೀವಿ, ಆ ಸಮುದಾಯದ ಜಿಲ್ಲಾ ಮಟ್ಟದ ಸಂಚಾಲಕರನ್ನಾಗಿ ನೇಮಿಸ್ತೀವಿ. ಆ ಜಿಲ್ಲಾ ಮಟ್ಟದ ಸಂಚಾಲಕರು ಏನು ಮಾಡಬೇಕಪ್ಪ ಅಂತಂದರೆ, ಅವರು ಸಮುದಾಯದಲ್ಲಿ ಏನು ಅನ್ಯಾಯಗಳಾಗ್ತವೆ, ಏನು ಅತ್ಯಾಚಾರಗಳಾಗ್ತವೆ, ಯಾವುದೇ ಒಂದು ಸರ್ಕಾರ ಸೌಲಭ್ಯಗಳಿಂದ ಯಾರು ವಂಚಿತರಾಗಿರ್ತಾರೆ, ಏನು ಸಿಗಬೇಕಾಗಿದ್ದ ಸೌಲಭ್ಯಗಳು ಕೊಡ್ತಾ ಇಲ್ಲ ಮತ್ತು ಅವ್ರಿಗೆ ಅದರ ಬಗ್ಗೆ ಅನುಭವ ಇರಲ್ಲ, ಯಾವತ್ತೂ ಗೊತ್ತಿರಲಾರ್ತಕ್ಕಂಥವು ಎಷ್ಟೋ ಸರ್ಕಾರಿ ಸೌಲಭ್ಯಗಳು ಹಾಗೆಯೇ ಹೋಗ್ತಾ ಇರ್ತವೆ. ವರ್ಷ ವರ್ಷ ಟಾರ್ಗೆಟ್ ಇದ್ದರೂ ಕೂಡ ಯಾರೂ ಸರಿಯಾಗಿ ಸಮಯಕ್ಕೆ ಅರ್ಜಿನೂ ಹಾಕಲ್ಲ, ಅವ್ರ ಬೇಡಿಕೆ ಮನವಿ ಕೂಡ ಇರೋಂಗಿಲ್ಲ. ಆ ರೀತಿ ಆಗಿ ಸರ್ಕಾರ ಎಷ್ಟೇ ಯೋಜನೆಗಳು ಹಾಕ್ಕೊಂಡ್ರೂ ಕೂಡ ಸಮುದಾಯದ ಒಂದು ಬೆಳವಣಿಗೆ ಮತ್ತು ಭೌತಿಕವಾಗಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಇಲ್ಲಿವರೆಗೆ ಕೂಡ ವಂಚಿತರಾದಂಥ ಹಲವಾರು ಸಮುದಾಯಗಳು ಅದೇ ರೀತಿ ಇದ್ದಾವೆ. ಅಂಥವರಿಗೆ ನಾವು ಏನು ಮಾಡ್ತೀವಪ್ಪ ಅಂತ ಜಿಲ್ಲಾ ಸಂಚಾಲಕರು ಅಂಥ ಒಂದು ಸಂಚಾಲಕರಿಗೆ ಸರಿಯಾಗಿ ತರಬೇತಿ ಕೊಟ್ಟು ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳಿಗೆ ನಾವು ಯಾವ ರೀತಿ ನಮ್ಮ ಜನನ್ನ, ನಮ್ಮ ಜಾತಿಯ ಜನಾಂಗಕ್ಕೆ, ಸಮುದಾಯಕ್ಕೆ ನಾವು ಯಾವ ರೀತಿ ಜಾಗೃತಿ ಮೂಡಿಸಬೇಕು, ಯಾವ ರೀತಿ ಸರ್ಕಾರ ಸೌಲಭ್ಯಗಳು ಪಡಿಬೇಕಂತಕ್ಕಂಥ ತರಬೇತಿ ಕೂಡ ನಾವು ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ತರಬೇತಿ ಕೂಡ ಇದರೊಳಗಡೆ ನಾವು ಹಾಕ್ಕೊಂಡಿರ್ತೀವಿ. ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ 100 ಜಾತಿಗೆ 100 ಜಾತಿಯ ಪ್ರತಿನಿಧಿಸಬೇಕಾದ್ರೆ ಅವಕಾಶಗಳು ಈ ಸಂಘದಲ್ಲಿ ಇವೆ. ರಾಜ್ಯ ಮಟ್ಟದಲ್ಲಿ ಕೂಡ ಇದೆ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ. ವಿಶೇಷವಾಗಿ ಬೆಂಗಳೂರು ಮಹಾನಗರ ಪಾಲಿಕೆ ಇದೆ, ಅಲ್ಲಿ 28 ಶಾಸಕರು ಮತಕ್ಷೇತ್ರಗಳಿವೆ, ವಿಧಾನಸಭೆಯ ಕ್ಷೇತ್ರಗಳು. ಅಲ್ಲಿ ಮಾತ್ರ ಪ್ರತ್ಯೇಕ ಒಂದು ಕ್ಷೇತ್ರವಾರು ಒಬ್ಬ ಸಂಚಾಲಕರನ್ನಾಗಿ ನೇಮಕ ಮಾಡೋದು ಅದೊಂದು ವ್ಯವಸ್ಥೆ ಇದೆ. ಉಳಿದಿದ್ದೇನಪ್ಪ ಅಂತಂದ್ರೆ ರಾಜ್ಯ, ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲಿ ಮಾತ್ರ ಈ ಸಂಘಟನೆಯ ಬ್ರಾಂಚ್ಗಳು ಇರ್ತವೆ. ಅದಕ್ಕೆ ಈಗಾಗಲೇ ಇದು ಮೂಲ ನಮ್ಮದೇನು ಬಾಯ್ಲ ಹೇಳ್ತಪ್ಪ ಅಂತಂದ್ರೆ, ಸಂವಿಧಾನದಲ್ಲಿ ಏನಿದೆ ಮುಖ್ಯವಾಗಿ ಸಮಾನತೆ, ಭಾತೃತ್ವ, ನಮ್ಮ ಹಕ್ಕುಗಳನ್ನ ಪಡೆಯೋದು ಮತ್ತು ನಮ್ಮ ಮೂಲ ಆದ್ಯ ಕರ್ತವ್ಯಗಳು.
ನಮ್ದೇನು 11 ಕರ್ತವ್ಯಗಳವ ಅವು.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.